ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಪ್ರೀತಿಯೇ ಆಯುಧವೇ. ಪ್ರೀತಿನ ಅಥವಾ ವೆಪನ್ನ, ಲವ್ ಆರ್ ವೆಪನ್ ಅಂತ, ಪ್ರೀತಿಯೇ ಅಥವಾ ಆಯುಧವೇ ನೋಡೋಣ. ಸದ್ಗುರು ಅವ್ರನ್ನ ಒಬ್ಬ ಯುವಕ ಕೇಳಿದ್ರಂತೆ, ಏನಂದರೆ ನಿಮ್ಮ ಸಂಸ್ಕೃತಿಯಲ್ಲಿ ದೇವರುಗಳು ಇಷ್ಟು ಆಯುಧಗಳನ್ನು ಇಟ್ಕೊಂಡು ನಿಂತಿರುತ್ತಲ್ಲ, ಯಾಕೆ ದೇವ್ರುಗಳು ಅಷ್ಟೊಂದು ಖಡ್ಗ ಏನು ಕತ್ತಿ ಎಲ್ಲ ಯಾಕೆ ಇಟ್ಕೊಂಡು ನಿಂತ್ಕೊಳ್ಳುತ್ತೆ? ಸೊ ಉಗ್ರಗಾಮಿಗಳನ್ನು ಪ್ರೋತ್ಸಾಹ ಮಾಡ್ದಂಗಲ್ವಾ ಇದು, ಉಗ್ರಗಾಮತ್ವವನ್ನು ಪ್ರೋತ್ಸಾಹ ಮಾಡ್ದಂಗಲ್ವಾ, ಯಾಕೆ ನಿಮ್ಮ ದೇವ್ರು ಈ ಥರ ಇಟ್ಕೊಂಡು ನಿಂತಿರುತ್ತೆ ಅಂತ ಸದ್ಗುರು ಅವರಿಗೆ ಒಬ್ಬರು ಪ್ರಶ್ನೆ ಕೇಳಿದ್ರಂತೆ. ಆಗ ಸದ್ಗುರು ಏನು ಉತ್ತರ ಕೊಟ್ಟರು ಅದನ್ನು ಹೇಳ್ತಾ ಹೇಳ್ತಾನೆ ಪ್ರೀತಿ ಆಯುಧ ಅನ್ನೋದು ಹೇಗೆ ಡಿಸೈಡ್ ಮಾಡ್ಕೋಬೇಕು ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಏನಂದರೆ, ಪ್ರಪಂಚ ಜಾಗೃತವಾಗಿದ್ದರೆ, ಓಕೆ, ಜಾಗೃತವಾಗಿ ಜೀವನನ ನಡೆಸಿದ್ರೆ ಆಯುಧಗಳ ಅಗತ್ಯ ಇರೋದಿಲ್ಲ. ಆದರೆ ಆಯುಧಗಳ ಅಗತ್ಯವಿಲ್ಲದೆ ಇರುವಂತಹ ಸ್ಥಿತಿಗೆ ಇನ್ನೂ ನಮ್ಮ ಪ್ರಪಂಚ ಹೋಗಿಲ್ಲ. ಇಂಡೈರೆಕ್ಟಾಗಿ ಅವ್ರೇನು ಹೇಳ್ತಿದ್ದಾರೆ, ಜನಕ್ಕೆ ಪ್ರೀತಿಯಿಂದನೇ ಹೇಳಕ್ಕೋದಾಗ ಸಮ್ಟೈಮ್ಸ್ ಅರ್ಥ ಮಾಡ್ಕೊಳ್ಳಲ್ಲ, ತಪ್ಪನ್ನು ತಿದ್ಕೊಳ್ಳಲ್ಲ, ಅದಕ್ಕೋಸ್ಕರ ಆಯುಧಗಳು ಇಟ್ಕೊಂಡಿದ್ದೀವಿ ಅಂತ. ಅದು ಉಗ್ರಗಾಮತ್ವವನ್ನು ಪ್ರೋತ್ಸಾಹ ಮಾಡ್ತಿರೋದಲ್ಲ, ಉಗ್ರಗಾಮಿಗಳನ್ನು ಪ್ರೋತ್ಸಾಹ ಮಾಡ್ತಿರೋದಲ್ಲ. ಅದಕ್ಕೆ ಎಕ್ಸಾಂಪಲ್ ಕೊಡ್ತಾ ಹೋಗಿದ್ದಾರೆ. ಹೇಗೆ ದೇವ್ರಿಗೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡೋಣ. ಇವತ್ತು ಯಶಸ್ವಿ ದೇಶಗಳು ಆಯುಧ ತಯಾರಿಕೆಯಲ್ಲಿ, ಇವತ್ತು ನಾವು ನೋಡಿರ್ಬೋದು ಸಕ್ಸಸ್ಫುಲ್ ಕಂಟ್ರೀಸ್ ಏನಿದೆ ಆಯುಧಗಳನ್ನು, ವೆಪನ್ಸ್ನ ತಯಾರಿಸೋಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಇವತ್ತು ಅದೊಂದು ದೊಡ್ಡ ವ್ಯಾಪಾರ ಆಗಿದೆ. ಯಾವ ದೇಶದಲ್ಲಿ ಹೆಚ್ಚು ಆಯುಧಗಳಿರುತ್ತೆ ಆ ದೇಶ ಬಲಿಷ್ಠ ದೇಶ ಅನ್ನೋ ಹೆಸರು ಕೂಡ ಬಂದಿದೆ. ದೇಶದ ಸರ್ಕಾರ ಕೂಡ ಜಾಸ್ತಿ ದುಡ್ಡನ್ನು ಆಯುಧಗಳ ತಯಾರಿಕೆಗೋಸ್ಕರ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ. ಯಾವ ದೇಶದಲ್ಲಿ ಹೆಚ್ಚು ಆಯುಧಗಳಿರುತ್ತೆ ಆ ದೇಶ ನೆಮ್ಮದಿಯಿಂದ ಇರ್ಬೋದು ಅನ್ನೋ ಒಂದು ಕಲ್ಪನೆ ಬಂದಿದೆ. ಬೇರೆ ಯಾರು ನಮ್ಮ ಮೇಲೆ ನೆರೆ ದೇಶದವರು ಯುದ್ಧಕ್ಕೆ ಬರಲ್ಲ, ಹೆದರ್ತಾರೆ ಅನ್ನೋ ಒಂದು ಏನು ಹೆದರ್ಕೊಂಡು ನಮ್ಮನ್ನು ನೆಮ್ಮದಿಯಾಗಿಡಕ್ಕೆ ಬಿಡ್ತಾರೆ ಅಂದ್ಬಿಟ್ಟು ಆಯುಧಗಳನ್ನು ಹೆಚ್ಚು ಮಾಡ್ಕೊಳ್ತಾ ಇದೆ ಇವತ್ತು ದೇಶಗಳು. ಆದ್ರ ಈ ಥರ ಮಾಡ್ತಾ ಇರೋದು ಉಗ್ರಗಾಮಿಗಳನ್ನು ಹೆಚ್ಚು ಮಾಡ್ದಂಗ ಅಂತ ಕೇಳ್ತಿದ್ದಾರೆ. ಅಂದರೆ ನಮ್ಮ ಪ್ರೊಟೆಕ್ಷನ್ಗೆ, ನಮ್ಮ ನೆಮ್ಮದಿಗೆ ನಾವು ಆಯುಧಗಳನ್ನು ಮಾಡ್ತಾ ಇದ್ದೀವಿ. ಯುದ್ಧ ಎಲ್ಲೂ ಮಾಡಲ್ಲ ಅನ್ನೋದು ನಿಜವಾಗ್ಲೂ ಕನ್ಫರ್ಮೇಷನ್ ಆಗುತ್ತೆ ಅಂದರೆ, ಅಥವಾ ಯಾರು ಯುದ್ಧನೇ ಮಾಡಲ್ಲ ಅನ್ನೋದಾದರೆ ಆಯುಧಗಳ ತಯಾರಿಕೆ ಅವಶ್ಯಕತೆ ಇಲ್ಲ. ಆದರೆ ಕಡಿಮೆ ಯಾವ ದೇಶದಲ್ಲಿ ಆಯುಧಗಳು ಕಡಿಮೆ ಇರುತ್ತೆ ಆ ದೇಶದಲ್ಲಿ, ಆ ದೇಶದ ಮೇಲೆ ಯುದ್ಧಗಳನ್ನ ಸಾರ್ತಾ ಇರ್ತಾರೆ. ಆ್ಯಂಡ್ ಯಾವ ದೇಶದಲ್ಲಿ ಹೆಚ್ಚು ಆಯುಧಗಳಿರುತ್ತೆ ಆ ದೇಶನ ಫ್ರೆಂಡ್ ಮಾಡ್ಕೊಳ್ಳೋಕೆ ನೋಡ್ತಿರ್ತಾರೆ. ಹಂಗಿದ್ಮೇಲೆ ಪ್ರೊಟೆಕ್ಷನ್ಗೆ ಬೇಕೇ ಬೇಕಲ್ವಾ ಆಯುಧ. ಸೊ ದೇವ್ರುಗಳು ಹಾಗೇನೆ. ಯಾಕೆ ಅಂದರೆ ನಮ್ಮ ಮನುಷ್ಯರುಗಳು ನಾವು ಕೆಲವೊಂದು ಟೈಮು ಭಯಕ್ಕೇನೆ ನಾವು ಕೆಲಸ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಅದು ಒಂದು ಸಿಂಬಾಲಿಕ್ ಆಗಿದೆ. ಅಂದರೆ ತಪ್ಪು ಮಾಡಿದ್ರೆ ನೆಗೆಟಿವ್ಸ್ಗಳಿಗೆ ಅದಕ್ಕೆಲ್ಲ ಕೂಡ ಶಿಕ್ಷೆನೂ ಕೊಡ್ತೀವಿ ಅನ್ನೋದನ್ನು ತೋರಿಸೋದಕ್ಕೆ, ನಮ್ಮನ್ನು ಒಳ್ಳೆತನದಲ್ಲಿ ಇರಿಸೋದಕ್ಕೆ, ನಮ್ಮೊಳಗಡೆ ಒಳ್ಳೆಯದು ನಡೆಯೋದಕ್ಕೆ ಒಂದು ರೀತಿಯಾದಂತಹ ಆಯುಧಗಳನ್ನು ತೋರಿಸ್ತಾ ಇರೋದು. ನೀವು ನೆಮ್ಮದಿಯಾಗಿರಬೇಕು ಅಂದರೆ, ನಾವು ನಮ್ಮೊಳಗಡೆ ನೆಮ್ಮದಿಯಾಗಿರಬೇಕು ಅಂದರೆ ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು. ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು ಅಂದರೆ ನಮಗೂ ಭಯ ಬೇಕಲ್ವಾ, ಲೈಫಲ್ಲಿ ಏನೋ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಇದೆ. ಆ ರೀತಿ ತಪ್ಪೇ ಮಾಡಲ್ಲ ಅಂದಮೇಲೆ ಆಯುಧಗಳ ಅವಶ್ಯಕತೆ ಇಲ್ಲ. ಆದರೆ ನೀವು ಮರ್ತಿದ್ದೀರಾ ಅನ್ಸುತ್ತೆ, ನಮ್ಮಲ್ಲಿ ಎಷ್ಟೋ ದೇವರುಗಳು ತಾವರೆ ಹೂಗಳನ್ನು ಇಟ್ಕೊಂಡು ನಿಂತಿದೆ, ಆಶೀರ್ವಾದ ಮಾಡುವಂಥ ಮುದ್ರೆಗಳನ್ನು ಇಟ್ಕೊಂಡು ನಿಂತಿದೆ, ಅದನ್ನು ನೀವು ಗಮನಿಸಿಲ್ವಾ ಅಂತ ಇವರು ಪ್ರಶ್ನೆ ಕೇಳಿದ್ರಂತೆ. ಆಯುಧಗಳನ್ನ ಯಾಕೆ ಇಟ್ಕೊಂಡಿದೆ ಅಂತ ಹೇಳಲಿಲ್ಲ ಇವರು. ದೇಶದಲ್ಲಿ ಆಯುಧಗಳು ಯಾಕಿದೆ? ಪ್ರೊಟೆಕ್ಷನ್ಗೋಸ್ಕರ. ಹಾಗೆ ದೇವರುಗಳು ಯಾಕೆ ಇದನ್ನು ಇಟ್ಕೊಂಡಿದೆ? ಮನುಷ್ಯ ಅವನೊಳಗಡೆ ಪ್ರೊಟೆಕ್ಷನ್, ಅವನು ಬೇರೆಯವ್ರಿಗೆ ತೊಂದರೆ ಮಾಡಬಾರ್ದು ಅಂತ. ಆದರೆ ನಮ್ಮಲ್ಲೂ ತಾವರೆ ಹೂಗಳು ಮುದ್ರೆಗಳು ಇದೆ, ನೀವು ಅದನ್ನು ಗಮನಿಸಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಹೇಗೆ ದೇಶ ಯಾವಾಗಲೂ ವೆಪನ್ನ ತೋರಿಸಲ್ವೋ, ಅವಶ್ಯಕತೆ ಬಂದಾಗ ತೋರಿಸುತ್ತೋ ಆ ರೀತಿ. ಸೊ ಪ್ರೀತಿನ ಆಯುಧನ ಅಂತ ಬಂದಾಗ ಸದ್ಯಕ್ಕೆ ಎರಡರ ಅವಶ್ಯಕತೆನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಆಯುಧ ಅವಶ್ಯಕತೆ ಇರಲ್ಲ ಅಂದರೆ ಯಾವಾಗ ಎಲ್ಲರೂ ಪ್ರೀತಿಯಿಂದ ಇರ್ತಾರೆ ಅವಾಗ ಅಂತ. ಸೊ ನೋಡೋಣ ಇಲ್ಲಿ ಒಂದು ಹೇಗೆ ನಾವು ದೇವರುಗಳನ್ನು ಹೆಂಗೆ ನಮಗೆ ಬೇಕಾದಂಗೆ ಮಾಡ್ಕೊತೀವಿ ಅನ್ನೋದಕ್ಕೆ ಒಳ್ಳೆ ಚೆನ್ನಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಲಿಡಿಯಾ ಅನ್ನೋ ಒಂದು ದೇಶದ ರಾಜ ಯುದ್ಧ ಮಾಡಬೇಕು ಅಂತ ಹೊರಟಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಭವಿಷ್ಯನ ಕೇಳಿದ್ರಂತೆ. ಅಲ್ಲಿ ಒಂದು ದೈವವಾಣಿ ಕೇಳಿಸ್ತಂತೆ, ನಿನ್ನಿಂದ ಒಂದು ಮಹಾ ಸಾಮ್ರಾಜ್ಯ ನಾಶ ಆಗತ್ತೆ, ಅಳಿಸಿ ಹೋಗುತ್ತೆ ಅಂತ. ಇವರು ಹಾ ಸರಿ ಅಂದ್ಬಿಟ್ಟು ಯುದ್ಧ ಘೋಷಿಸಿದ್ರಂತೆ, ಯುದ್ಧಕ್ಕೆ ಹೋದ್ರಂತೆ, ದಂಡೆತ್ತಿ ಹೋದ್ರಂತೆ. ಹೋದ್ಮೇಲೆ ಅಲ್ಲಿ ಏನು ಯುದ್ಧ ನಡೀತು ಅದರಲ್ಲಿ ಲಿಡಿಯಾ ದೇಶನೇ ಫುಲ್ಲು ನಶಿಸಿ ಹೋಯ್ತಂತೆ. ಆಗ ಈ ರಾಜ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೈವವಾಣಿ ಸುಳ್ಳಾಯಿತು ಹಂಗೆ ಹಿಂಗೆ ಅಂತ ಕೋಪದಲ್ಲಿದ್ರಂತೆ. ಆಗ ದೈವವಾಣಿ ಮತ್ತೆ ಹೇಳ್ತಂತೆ, ಇಲ್ವಲ್ಲ ಸುಳ್ಳಾಗಲಿಲ್ಲ, ನಾನು ಹೇಳಿದ್ದು ಒಂದು ಮಹಾ ಸಾಮ್ರಾಜ್ಯ ನಾಶ ಆಗುತ್ತೆ ಅಂತ, ಯಾವ ಸಾಮ್ರಾಜ್ಯ ಅಂತ ನಾನು ಹೇಳಲಿಲ್ಲ, ಅದು ನಮ್ಮದೋ ಬೇರೆಯವ್ರದೋ ಅಂತ ಹೇಳಲಿಲ್ಲ ಅನ್ನೋದನ್ನು ದೈವವಾಣಿ ಹೇಳ್ತಂತೆ. ಅಂದರೆ ಹೇಗಾಗ್ಬಿಟ್ಟಿದೆ ಇವತ್ತು ನಮ್ಮ ಪರಿಸ್ಥಿತಿ ಅಂತ ಅಂದರೆ, ನಾವು ದೇವಸ್ಥಾನಗಳಿಗೆ ಇವಾಗ ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರೆ ನೋಡಿದ್ದೀರಾ, ಇದೊಂದು ಎಕ್ಸಾಂಪಲ್ ಕೊಡ್ತೀನಿ, ಯಾರು ಹಂಗೆ ಮಾಡ್ತಾ ಇದ್ದರೆ ದಯವಿಟ್ಟು ನೋಡ್ಕೊಳ್ಳಿ. ನಾವು ದೇವ್ರನ್ನ ಕೇಳ್ತೀವಿ, ದೇವ್ರ ಮೇಲೆ ಮೊಗ್ಗಿಡ್ತೀವಿ, ದೇವ್ರು ಕೊಡುತ್ತೆ, ಅದನ್ನು ಕೊಟ್ಟರೆ ಮಾಡ್ತೀವಿ, ಬಲಗಡೆ ಕೊಟ್ಟರೆ ಎಡಗಡೆ ಕೊಟ್ಟರೆ ಅಂತ ಹೇಳ್ತಿರ್ತಾರೆ. ನಾವು ಹೇಗೆ ಅಂತ ಅಂದರೆ, ದೇವರು ಬಲಗಡೆ ಎಡಗಡೆ ಕೊಡ್ತು ಅಂದ್ಕೊಳ್ಳಿ, ದೇವರು ಎಡಗಡೆ ಕೊಟ್ಟರೂ ಕೂಡ ನಾವು ನಮಗಿವಾಗ ಬಲಗಡೆ ಬೇಕಿರುತ್ತೆ, ನಮಗೆ ಬಲಗಡೆ ಬೇಕಿದ್ದಾಗ ಏನು ಮಾಡ್ತೀವಿ, ಇನ್ನೊಂದು ಮಾತು ಇನ್ನೊಂದು ಮಾತು ಅಂತ ಅವ್ರು ಬಲಗಡೆ ಕೊಡೋ ತನಕನೂ ಕೇಳ್ತಾ ಇರ್ತೀವಿ, ಅಥವಾ ಇನ್ನೇನೋ ಇನ್ನೇನೋ ಮಾಡಿ ನಾವು ಬಲಗಡೆ ಬೀಳಿಸ್ಕೋತೀವಿ. ಆಮೇಲೆ ಕೊನೆಗೆ ನೀವು ಹೇಳಿದ್ರಿ ದೇವ್ರು ಕೊಡ್ತು ಮಾಡಿದೆ ಹಿಂಗಾಯ್ತು ಅಂತೀವಿ. ಅಂದರೆ ದೇವರು ಏನು ಕೊಟ್ರು ನಮ್ಗೆ ಹೆಂಗೆ ಬೇಕು ಹಾಗೆ ನಾವು ತಿರ್ಗಿಸ್ಕೊಳ್ಳೋದಾದರೆ ದೇವ್ರನ್ನ ಯಾಕೆ ಕೇಳಬೇಕು ಅಂತ. ಸೊ ಈ ರೀತಿ ದೈವವಾಣಿ ಕೂಡ ಏನು ಬಂತು, ನಾವು ನಮಗೆ ಬೇಕಾಗಿದ್ದೇ ನಾವು ಮಾಡ್ಕೋತೀವಿ, ಸುಮ್ಮನೆ ದೇವ್ರ ಮೇಲೆ ಹಾಕ್ತೀವಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಯಾಕೆ ದೇವ್ರುಗಳಿವತ್ತು ಆಯುಧಗಳನ್ನ ಇಟ್ಕೊಂಡಿದೆ ಅಂದರೆ ಇದೇ ರೀಸನ್ಗೆ. ಲೈಕ್ ನಾವು ದೇವ್ರನ್ನೂ ಬಿಡಲ್ಲ, ದೇವ್ರ ಮೇಲೂ ಬಿಟ್ಟರೆ ನಾವು ದೇವ್ರ ಮೇಲೂ ಕೂಡ ಯುದ್ಧ ಸಾರುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾ ಇರೋದು. ಹಾಗೆ ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ನಾವು ನೋಡಬೇಕಾಗಿರೋದೇನೆಂದರೆ, ನೆಮ್ಮದಿ ಅನ್ನೋದು ಏನು, ನೆಮ್ಮದಿ ಅನ್ನೋದು ಅಂತ ಏನು ತೋರಿಸುತ್ತೆ ನೆಮ್ಮದಿ ಅಂತ, ಅಲ್ಲೂ ನೆಮ್ಮದಿ ಇರಲ್ಲ. ತಂಪು ಗಾಳಿ ಬೀಸುವಂತಹ, ತಂಗಾಳಿ ಬೀಸುವಂಥ ತೋಟದಲ್ಲೂ ಕೂಡ ಬಿರುಗಾಳಿ ಏಳುವಂಥ ಸಂಭವ ಇರುತ್ತೆ. ಹಾಗಾಗಿ ನೆಮ್ಮದಿ ಆಗಿರ್ಬೋದು ಅಥವಾ ಆಯುಧಗಳು, ಭಯ ಆಗಿರ್ಬೋದು, ಇವೆಲ್ಲ ಹೊರಗಡೆ ಪ್ರಪಂಚದಲ್ಲಿ ಇರುವಂಥದ್ದಲ್ಲ, ಒಳಗಡೆ ನಡೆಯುವಂಥದ್ದು, ಅಂತರಂಗದಲ್ಲಿ ನಡೆಯುವಂಥದ್ದು. ನಿಮ್ಮ ಅಂತರಂಗದಲ್ಲಿ ನೆಮ್ಮದಿ ಇದೆಯಾ, ಪ್ರೀತಿ ಇದೆಯಾ ಅಂತ ನೋಡ್ಕೊಳ್ಳಿ. ನಿಮ್ಮ ಅಂತರಂಗದಲ್ಲಿ ಭಯ ಇದ್ದರೆ ನೀವು ಆಯುಧಗಳನ್ನು ಇಟ್ಕೊಳ್ತೀರಾ, ನಿಮ್ಮ ಅಂತರಂಗದಲ್ಲಿ ಪ್ರೀತಿ ಇದ್ದರೆ ನೀವು ಪ್ರೀತಿಯನ್ನು ಧರಿಸ್ತೀರಾ ಅಂತ ಇಲ್ಲಿ ಹೇಳ್ತಿರೋದು. ಅಂದರೆ ಯಾವ್ದು ಇಂಪಾರ್ಟೆಂಟ್ ಅಂತ ಬಂದಾಗ ನಿಮ್ಮೊಳಗಡೆ ಏನಿದೆ ಅದನ್ನೇ ನೀವು ಹೊರಗಡೆ ಇಟ್ಕೋತೀರಾ. ಆ್ಯಂಡ್ ಅದೇ ರೀತಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಚೆನ್ನಾಗಿ ಒಂದು ಸ್ಟೋರಿ ಹೇಳೋದ್ರ ಮೂಲಕ. ಒಬ್ಬ ವ್ಯಕ್ತಿ ಯಾವಾಗಲೂ ಅವರ ಒಂದು ಹುಡುಗಂಗೆ, ಓಕೆ, ಇನ್ನೂ ಮದುವೆ ಆಗುವಂಥ ಹುಡುಗಂಗೆ ಯಾವಾಗಲೂ ರೇಗಿಸ್ತಾ ಇದ್ನಂತೆ. ಅಂದರೆ ಏಜ್ ಆಗಿರುವಂಥ ಒಬ್ಬರು ವ್ಯಕ್ತಿ, ಯಾವುದಾದ್ರೂ ಮದುವೆಗೆ ಹೋಗಂಗಿಲ್ಲ, ಮುಂದೆ ನಿಂದೆ ಮದುವೆ, ಮುಂದೆ ನಿಂದೆ ಸರ್ದಿ, ಮುಂದೆ ನಿಂದೆ ಸರ್ದಿ, ನೋಡಪ್ಪ ನೆಕ್ಸ್ಟ್ ನಿಂದೆ, ನೋಡಪ್ಪ ನೆಕ್ಸ್ಟ್ ನಿಂದೆ, ಯಾವಾಗ ಊಟ ಹಾಕ್ಸ್ತೀಯಾ, ಈ ಥರ ರೇಗಿಸ್ತಾ ಇದ್ರಂತೆ. ಆವಾಗ ಒಂದಿನ ಇದನ್ನು ಕೇಳಿ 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 ಆ ಹುಡ್ಗಂಗೆ ತುಂಬ ಬೇಜಾರಾಗಿತ್ತಂತೆ. ಎಲ್ಲರೂ ಮುಂದೆ ಹೇಳ್ತಾ ಇದ್ರಂತೆ, ರೇಗಿಸ್ತಾ ಇದ್ರಂತೆ. ಒಂದಿನ ಒಂದು ಮನೇಲಿ ಸಾವಾಗಿತ್ತಂತೆ. ಆ ಟೈಮಲ್ಲಿ ಆ ಇಬ್ಬರು ಬಂದ್ರಂತೆ, ಏಜ್ ಆಗಿರೋರು. ಆ ಹುಡುಗ ಬಂದ್ಬಿಟ್ಟು ಆ ಏಜ್ ಆಗಿರೋರ ಹತ್ರ ಬಂದು ಕಿವಿಲಿ ಹೇಳಿದ್ನಂತೆ, ಮುಂದೆ ನಿಮ್ಮದೇ ಸರ್ದಿ, ಊಟ ಯಾವಾಗ ಹಾಕ್ಸ್ತೀರಾ ಅಂತ. ಅಂದರೆ ಹೆಂಗಾಗಿದೆ ನಮ್ಮ ಪರಿಸ್ಥಿತಿ ಇಲ್ಲಿ, ಮುಂದೆ ನಮ್ಮದೇ ಅನ್ನೋದನ್ನು ಮರ್ತುಬಿಟ್ಟು ನಾವು ಜನಕ್ಕೆ ರೇಗಿಸ್ತಾ ಇರ್ತೀವಿ, ವಾಪಸ್ ನಮಗೆ ಬರುತ್ತೆ ಅನ್ನೋದನ್ನು ಮರ್ತುಬಿಟ್ಟು ರೇಗಿಸ್ತಾ ಇರ್ತೀವಿ. ಆದರೆ ವಾಪಸ್ ಬರಬೇಕಾದ್ರೆ ಅದು ಹೆಂಗೆ ಬರುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಇವರು ಮದುವೆಗೆ ಹೇಳಿದ್ರು, ಅವನು ಸಾವಿಗೆ ಹೇಳ್ಬಿಟ್ಟ, ಕರೆಕ್ಟ್ ಅಲ್ಲ? ಅಂದರೆ ಪ್ರೀತಿ ಆಯುಧ ಅಂತ ಬಂದಾಗ ಮುಂದೆ ನಮ್ಮದು ಇದೆ ಟೈಮು, ನಮಗೂ ಒಂದು ಟೈಮ್ ಬರುತ್ತೆ ಅಂತ ನಾವು ಹೇಳ್ತೀವಿ ಅಲ್ಲ, ಅದು ಬರೀ ಒಳ್ಳೇದಕ್ಕೆ ಮಾತ್ರ ನಾವು ಇದನ್ನು ಹೇಳ್ಕೊಳ್ಳೋದಲ್ಲ, ನನಗೂ ಒಂದು ಟೈಮ್ ಬರುತ್ತೆ ಅಂತ. ಕೆಟ್ಟದು ಕೂಡ, ಇವತ್ತು ನಾನೇನೋ ಕೆಟ್ಟದ್ದು ಮಾಡಿದ್ರೆ ಮುಂದೆ ನನಗೂ ಒಂದು ಟೈಮ್ ಬರುತ್ತೆ ಕೆಟ್ಟದನ್ನು ಅನುಭವಿಸೋದಕ್ಕೆ ಅಂತಲೂ ನಾವು ಹೇಳ್ಕೋಬೇಕು. ಅದನ್ನು ಮರ್ತು ಬಿಟ್ಟು ಜನ ಆಯುಧಗಳನ್ನು ಇಟ್ಕೊಂಡು ಹೋರಾಡ್ತಾ ಇದ್ದಾರೆ, ಮುಂದೆ ಅವ್ರಿಗೂ ಬರುತ್ತೆ ಅಂತ. ಇಲ್ಲಿ ಆಯುಧ ಅಂದರೆ ಒಂದು ಬರೀ ವೆಪನ್ ಇಟ್ಕೊಳ್ಳೋದು, ಮೆಟೀರಿಯಲಿಸ್ಟಿಕ್ ಆಗಿ ಏನು ಇಟ್ಕೋತೀವಿ ಆ ಥರನೇ ತೊಗೋಬೇಕಾಗಿಲ್ಲ. ಆಯುಧ ಅಂದರೆ ನೆಗೆಟಿವಿಟಿ, ನಾವು ಇನ್ನೊಂದು ಏನು ನೆಗೆಟಿವ್ ಮಾಡ್ತೀವಿ ಮತ್ತೆ ನಮಗೆ ಬರುತ್ತೆ ಅನ್ನೋದನ್ನು ಮರ್ತು ಬಿಟ್ಟು ಇಟ್ಕೊಳ್ತಾ ಇದ್ದಾರೆ. ಸೊ ಈಗ ನೀವು ಡಿಸೈಡ್ ಮಾಡಿ ಆಯುಧನ ಪ್ರೀತಿನ ಅನ್ನೋದನ್ನು ನಮಗೆ ಬಿಡ್ತಾ ಇದ್ದಾರೆ.
ಭೂಮಿಯಲ್ಲಿ ಪ್ರಕೃತಿ ಋತುಗಳನ್ನು ಕಲ್ಪಿಸಿದೆ. ಸಸ್ಯಗಳಿಗೂ ಕೂಡ ಒಂದು ನಿರ್ದಿಷ್ಟ ಕಾಲ ಇದೆ ಹೂನ ಬಿಡೋದಕ್ಕೆ, ಎಲೆಗಳನ್ನು ಉದುರಿಸೋದಕ್ಕೆ ಒಂದು ನಿರ್ದಿಷ್ಟ ಕಾಲದಲ್ಲಿ ಈ ಕೆಲಸ ಮಾಡುತ್ತೆ. ಇನ್ನು ಪ್ರಾಣಿಗಳು ಕೂಡ ಸಂಗಾತಿಯನ್ನು ಕೂಡೋದಕ್ಕೂ ಕೂಡ ಅವಕ್ಕೂ ಕೂಡ ಒಂದು ನಿಗದಿತ ಅಂತ ಒಂದು ಋತು ಇರುತ್ತೆ. ಪಕ್ಷಿಗಳು ಕೂಡ ಒಂದು ನಿರ್ದಿಷ್ಟ ಕಾಲದಲ್ಲಿ ಅದರ ಸ್ಥಳವನ್ನು ಬದಲಾಯಿಸುತ್ತೆ. ಆದರೆ ಮನುಷ್ಯಂಗೆ ಮಾತ್ರ ಪ್ರಕೃತಿ ನೀನೇ ಮಾಡ್ಕೋ ಎಲ್ಲ ಅಂತ ಬಿಟ್ಟಿದೆ. ಆದರೆ ಮನುಷ್ಯ ಅವನ ಬುದ್ಧಿವಂತಿಕೆ, ಕ್ರಿಯೇಟಿವಿಟಿ ಎಲ್ಲ ಕೊಟ್ಟಿದ್ರೂ ಕೂಡ ಪ್ರಕೃತಿನ ಸರಿಯಾಗಿ ಬಳಸ್ಕೊಳ್ದೆ 365 ದಿನ ಕೂಡ ಅವನಿಗೆ ವಸಂತ ಋತುನೇ ಆಗಿದೆ. ಫುಲ್ಲು ಋತುಗಳೇ ಅವನಿಗೆ ಕೊಟ್ಬಿಟ್ಟಿದೆ. ಆದರೆ ಮನುಷ್ಯ ಚಳಿಗಾಲದಲ್ಲಿ ಹೆಂಗೆ ಮರಗಟ್ತೀವಿ ನಾವು, ಅದೇ ಥರ ಅವನ ಹೃದಯಗಳು ಮರಗಟ್ಟಿ ಹೋಗಿದೆ. ಹಾಗಾಗಿ ಆಯುಧಗಳ ಅವಶ್ಯಕತೆ ಇವತ್ತು ಬೇಕಾಗಿದೆ. ಇಟ್ಕೊಂಡ್ಬಿಟ್ಟಿದ್ದಾನೆ, ಬೇರೆ ದಾರಿ ಇಲ್ಲ. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಕಣ್ಣು ತಪ್ಪಿಸಿ, ಯಾರೋ ಒಬ್ರು ಕಣ್ಣು ತಪ್ಪಿಸಿ ನಾವೇನು ಮಾಡೋಕ್ಕಾಗಲ್ಲ ಅಥವಾ ಒಂಟಿಯಾಗಿ ಜೀವನ ಮಾಡೋಕ್ಕಾಗಲ್ಲ ಅನ್ನೋ ಸತ್ಯನ ಅರಿತಾಗ ಪ್ರೀತಿ ಅನ್ನೋದು ನಮಗೆ ಕಾಣಿಸುತ್ತೆ. ಈ ಸತ್ಯನ ಅರಿತಾಗ ನಾವು ಆಯುಧಗಳನ್ನ ಬಿಟ್ಟು ಪ್ರೀತಿಯನ್ನು ಸ್ವೀಕರಿಸ್ತೀವಿ. ಇಲ್ಲ ಅಂತಂದರೆ ಆಯುಧಗಳು ಅಂದರೆ ಏನು? ಒಬ್ಬರನ್ನ ಟಾಂಟ್ ಮಾಡೋದು, ಟ್ರಿಗರ್ ಮಾಡೋದು, ಅಪಪ್ರಚಾರ ಮಾಡೋದು, ಅವ್ರ ಜೀವನನ ಹಾಳು ಮಾಡೋಕ್ಕೆ ಟ್ರೈ ಮಾಡೋದು, ಒಬ್ರ ಹತ್ರ ಇನ್ನೊಬ್ರ ಬಗ್ಗೆ ಕೆಟ್ಟದ್ದು ಮಾತಾಡೋದು, ಇವೆಲ್ಲ ಏನಿದೆ ಇವೆಲ್ಲ ನಿಮ್ಮ ಒಳಗಡೆ ಇರುವಂಥ ಆಯುಧಗಳು. ಅದನ್ನೇ ನೀವು ಹೊರಗಡೆ ಹಾಕ್ತಾ ಇದ್ದೀರಾ. ಸೊ ಮರ್ತಿದ್ದೀರಾ ನಿಮಗದು ರಿಟರ್ನ್ ಬರುತ್ತೆ ಅಂತ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರೀತಿಯನ್ನು ನೀವು ಹೊರ ಹಾಕಿದ್ರೆ ಪ್ರೀತಿನೇ ನಿಮ್ಗೆ ವಾಪಸ್ ಬರುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಎಲ್ಲ ಕೂಡ ಅವರವರ ಲಾಭಕ್ಕೆ ಇವತ್ತು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ಇನ್ನೊಂದು ಸ್ಟೋರಿ ಹೇಳ್ತಾ ಇದ್ದಾರೆ. ಹೇಗೆ ನಮ್ಮ ನಮ್ಮ ಲಾಭಕ್ಕೆ ನಾವೇನೇನು ಮಾಡ್ಕೊಳ್ತೀವಿ ಅಂತ. ಒಬ್ಬ ವ್ಯಕ್ತಿ ಒಂದು ದೊಡ್ಡ ಮಾಫಿಯಾ ಗ್ಯಾಂಗಲ್ಲಿ ಇದ್ನಂತೆ. ಅವನು ಎಲ್ಲಾನು ಏನು ಮಾಫಿಯಾ ಮಾಡಬೇಕಾದ್ರೆ ಅವ್ರದ್ದೊಂದು ಗುಂಪಿತ್ತಂತೆ ಅಮೇರಿಕಾದಲ್ಲಿ. ಅಮೇರಿಕಾದಲ್ಲಿ ಕೆಲವು ಹುಡುಗರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದಂತೆ. ಇವನಿಗೆ ಬರಬೇಕಾಗಿರೋ ದುಡ್ಡು ಎಲ್ಲೋ ಒಂದು ಕಡೆ ಎಲ್ಲೆಲ್ಲೋ ಹೋಗ್ತಿದೆ ಅನ್ನೋದು ಗೊತ್ತಾಗಿ ಇವನು ಅಮೇರಿಕಾಗೆ ಬಂದು ಆ ಹುಡುಗರ್ನೆಲ್ಲ ಕರೆಸಿ ವಿಚಾರಣೆ ಮಾಡೋಕ್ಕೆ ಬಂದಂತೆ. ಇವನಿಗೆ ಇಂಗ್ಲೀಷ್ ಬರದೇ ಇರೋ ಕಾರಣ ಇಂಗ್ಲೀಷ್ ಗೊತ್ತಿರೋ ಅಂತ ಒಬ್ಬರನ್ನ ಕರ್ಕೊಂಡ್ಬಂದಂತೆ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಅಂತ. ಒಬ್ರೊಬ್ಬರು 15 ಜನ ಹುಡುಗರಿದ್ರಂತೆ, ಒಬ್ರೊಬ್ಬರನ್ನೇ ಕರ್ಕೊಂಡು ಬಂದ್ರಂತೆ. ಒಬ್ಬರನ್ನ ಕರ್ಕೊಂಡು ಬಂದಾಗ ನಮಗೇನೂ ಗೊತ್ತಿಲ್ಲ, ದಯವಿಟ್ಟು ನನ್ನ ಬಿಟ್ಬಿಡಿ, ನಾನೇನು ನಿಮ್ಮ ಹಣನ ಲಪ್ಟಾಯಿಸಿಲ್ಲ ಅಂತ ಹೇಳಿದ್ರಂತೆ. ಸೊ ಆವಾಗ ಅವನು ಅದನ್ನು ಟ್ರಾನ್ಸ್ಲೇಟ್ ಇವನು ಕೇಳ್ತಾರಂತೆ, ಅವ್ರು ಹೇಳಿದಾಗ ಟ್ರಾನ್ಸ್ಲೇಟ್ ಮಾಡೋನು ಟ್ರಾನ್ಸ್ಲೇಟ್ ಮಾಡ್ತಿದ್ರಂತೆ, ಇವನಲ್ಲ ಇವನಲ್ಲ ಅಂತ. ಅವ್ರೊಬ್ರೊಬ್ಬರನ್ನೇ ಕಳಿಸ್ತಾ ಇದ್ರಂತೆ. ಕೊನೇಲಿ ಒಬ್ಬ ಬಂದಂತೆ, ಅವ್ನು ಹೇಳಿದ್ನಂತೆ, ಹೌದು ಸ್ವಾಮಿ, ನಾನೇ ಹಣನ ಕದ್ದಿರೋದು ನಿಜ, ನಾನು ಅದನ್ನು ತೊಗೊಂಡಿದ್ದೀನಿ, ಆದರೆ $1 ಕೂಡ ಖರ್ಚು ಮಾಡಿಲ್ಲ, ನಮ್ಮ ತಾಯಿಯ ರೂಮಿನ ಪಕ್ಕದಲ್ಲಿ ಅದನ್ನು ಹೂತಿಟ್ಟಿದ್ದೀನಿ ನಾನು, ನನ್ನನ್ನು ಕ್ಷಮಿಸಿ ಅಂತ ಹೇಳಿದ್ನಂತೆ. ಇದನ್ನು ಟ್ರಾನ್ಸ್ಲೇಟ್ ಮಾಡಬೇಕಲ್ವಾ, ಟ್ರಾನ್ಸ್ಲೇಟ್ ಮಾಡೋನು ಮಧ್ಯದಲ್ಲಿ ಲೀಡರ್ಗೆ. ಸೊ ಆ ಟ್ರಾನ್ಸ್ಲೇಟ್ ಮಾಡೋನು ಏನು ಮಾಡಿದ್ನಂತೆ, ಇವನು ನಿಮ್ಮನ್ನು ಸಾಯಿಸ್ತಾನಂತೆ, ಏನು ಇವಾಗ ಇದೆಲ್ಲ ಮಾಡಿದ್ದೀನಿ, ನಿನ್ನನ್ನು ಸುಟ್ಟಾಕ್ಬಿಡ್ತೀನಿ ಅಂತ ನಿಮ್ಮನ್ನು ಹೆದರಿಸ್ತಾ ಇದ್ದಾನೆ ಅಂತ ಇವನು ಹೇಳ್ತಾನಂತೆ. ಇಮಿಡಿಯೇಟಾಗಿ ಲೀಡರು ಅವನ್ನ ಸಾಯಿಸ್ತಾನಂತೆ, ಯಾರು ನಿಜ ಹೇಳ್ದ ಅವ್ರನ್ನ ಸಾಯಿಸ್ತಾನಂತೆ. ಇಲ್ಲಿ ಏನಿದನ್ನು ಹೇಳ್ತಾ ಇರೋದು ಅಂದರೆ, ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಆ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಾನಲ್ಲ ಅವನೇನು ಮಾಡ್ದ, ಅವನು ತಿಳ್ಕೊಂಡ ಆ ಡಾಲರ್ನ ಎಲ್ಲಿಟ್ಟಿದ್ದಾನೆ ಅಂತ.
ಅವನಿಗೆ ಸತ್ಯ ಗೊತ್ತಾಯಿತು ಎಲ್ಲಿಟ್ಟಿದ್ದಾರೆ ಅಂತ. ಈಗ ಇವನ ಹತ್ರ ಅವನು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಸುಳ್ಳು ಹೇಳ್ದ, ಈಗ ಅವನು ಸತ್ತೋದ. ಈಗ ಇವನು ಹೋಗಿ ತಾಯಿ ರೂಮಲ್ಲಿ ಆ ಡಾಲರ್ನ ತಗೊಂಡು ಬರ್ತಾನೆ. ಫೈನಲಿ ಸಿಗಾಕೊಳ್ಳೋದೇ ಇಲ್ಲ. ಅಂದರೆ ಈ ರೀತಿ ಮಧ್ಯದಲ್ಲಿರುವಂಥದ್ದು, ಮಧ್ಯದಲ್ಲಿ ಏನು ನಡೀತಾ ಇದೆ ನಮಗೆ ಗೊತ್ತಾಗದೆ, ಗೊತ್ತಿದ್ದು ಸಾಕಷ್ಟು ನಾವು ಏನು ರಾಂಗ್ ರೂಟ್ಗಳಿಗೆ ಹೋಗ್ತಾ ಇದ್ದೀವಿ. ಏನು ಜೀವನದಲ್ಲಿ ಮುಂದಕ್ಕೆ ಹೋಗೋದು ಬಿಟ್ಟು ಎಲ್ಲರ ಲೈಫನ್ನು ಕೂಡ ನಾವು ಕ್ರಿಟಿಕಲ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಜ್ಞಾನದ ಕೊರತೆಯಿಂದ ಅಥವಾ ಏನು ನಡೀತಿದೆ ನಮ್ಮ ಜೀವನದಲ್ಲಿ ಅಂತ ನಾವೇ ತಿಳ್ಕೊಳ್ದೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀವಿ. ಹಾಗಿದ್ದಾಗ ಏನು ಹೇಳ್ತಾರೆ, ಆಯುಧಗಳ ಅವಶ್ಯಕತೆ ಇದೆ ಅಲ್ವಾ ಅಂತ. ಇವತ್ತು ನಮಗೆ ಶಿಕ್ಷಣ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಇವೆಲ್ಲ ಕೂಡ ಸೃಷ್ಟಿ ಆಗಿರೋದು ನಮ್ಮ ಮುಕ್ತಿಯ ಪರಿಕಲ್ಪನೆಗೆ. ಆದರೆ ಅದನ್ನು ನಾವು ನಮಗೆ ಹೆಂಗೆ ಬೇಕು ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಪ್ರಾಚೀನ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅಂದರೆ ಫುಲ್ ಮಾಡ್ರನೈಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇವತ್ತು ಫ್ಯಾಮಿಲಿ ಕೂಡ ಮಾಡ್ರನ್ ಆಗಿಬಿಟ್ಟಿದೆ, ವಿದ್ಯಾಭ್ಯಾಸ ಮಾಡ್ರನ್ ಆಗಿದೆ, ಎಜುಕೇಷನ್ ಕೂಡ ಇದನ್ನು ಮಾಡಿದ್ರೇ ಒಂದು ಡಿಗ್ನಿಟಿ ಅನ್ನೋ ಥರ ಆಗಿಬಿಟ್ಟಿದೆ. ಎಲ್ಲನೂ ಕೂಡ ಇವತ್ತು ನಮಗೆ ಬೇಕಾದಂಗೆ ಮಾಡ್ಕೊಂಡಿದ್ದೀವಿ. ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ. ಸ್ವಾತಂತ್ರ್ಯ ಭಾರತ ಅಂತ ಅಂದರೆ ದೇಶದ ಥರ ನೋಡಬೇಡಿ ಭಾರತವನ್ನು. ನಮ್ಮ ದೇಶ ಸಂಸ್ಕೃತಿಯ ದೃಷ್ಟಿಯಲ್ಲಿ ಬಹಳ ಪ್ರಾಚೀನ ಕಾಲದಿಂದ ಕೂಡ ಇರುವಂಥದ್ದು, ವಿಜ್ಞಾನದಲ್ಲಿ ಜ್ಞಾನದಲ್ಲಿ ಮುಂದೆ ಇರುವಂಥದ್ದು. ಆದರೆ ಅದನ್ನು ನಾವು ಮರೆತು ಇವತ್ತು ಮಾಡ್ರನೈಸ್ ಆಗ್ತಾ ಇದ್ದೀವಿ. ಆ್ಯಂಡ್ ನಾವು ಹೇಳ್ತೀವಿ ಇತ್ತೀಚಿನ ಹುಡುಗರುಗಳು ಎಲ್ಲ ಮಾಡ್ರನೈಸ್ ಆಗಿಬಿಟ್ಟಿದ್ದಾರೆ, ಹಾಗೆ ಹಿಂಗೆ ನಮ್ಮ ಸಂಸ್ಕೃತಿನ ಮರ್ತು ಬಿಟ್ಟಿದ್ದಾರೆ ಅಂತ. ಈ ಥರ ಹಿರಿಯರು ಪೋಷಕರು ಬೈಯೋದ್ರ ಬದಲು ನೀವು ಮೊದಲು ನಮ್ಮ ಸಂಸ್ಕೃತಿಯನ್ನು ಆಳವಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಅರ್ಥ ಮಾಡ್ಕೊಳ್ಳಿ ಮೊದಲು, ಆಮೇಲೆ ಉತ್ತಮ ಸರ್ಕಾರಗಳನ್ನು ಆಯ್ಕೆ ಮಾಡಿ ಈ ಥರ. ಅದಾದಮೇಲೆ ಜನ್ರೇಷನ್, ನೆಕ್ಸ್ಟ್ ಬರೋ ಜನ್ರೇಷನ್ಗೆ, ಯುವ ಜನಾಂಗಕ್ಕೆ ಮನವರಿಕೆ ಮಾಡಿಸಿ. ಅಂದರೆ ಸಂಸ್ಕೃತಿಯನ್ನು ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಕೊಡೋದ್ರ ಬದಲು ಅದ್ರ ಹಿಂದೆ ಇರುವಂತಹ ಸೈನ್ಸನ್ನು ಹೇಳ್ಕೊಡಿ, ಅದರಿಂದ ಆಗುವಂಥ ಉಪಯೋಗಗಳನ್ನು ಹೇಳ್ಕೊಡಿ, ಆ್ಯಂಡ್ ಇದರಿಂದ ಎಷ್ಟು ಬೆನಿಫಿಟ್ಸ್ ನಮಗೆ ಸಿಕ್ಕಿದೆ ಅನ್ನೋದನ್ನು ಹೇಳ್ಕೊಡಿ. ಸೊ ಈ ರೀತಿ ನಿಮ್ಮ ಅನುಭವಗಳನ್ನು ಅವರಿಗೆ ಅನುಭವ ಬರೋ ಹಾಗೆ ನೀವು ಹೇಳ್ಕೊಟ್ರೆ ನಮ್ಮ ಸಂಸ್ಕೃತಿ ಉಳಿಯುತ್ತೆ. ಈಗಿನ ಯುವಕರು ನಮ್ಮ ದೇಶದ ಸಂಸ್ಕೃತಿಯ ಮೇಲೆ ಹೆಚ್ಚಿನ ಗಮನನ ಕೊಡ್ತಾರೆ ಅನ್ನೋದನ್ನು ಹೇಳ್ತಿದ್ದಾರೆ. ಸೊ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ಒಂದು ದೇಶದಿಂದ ಒಂದು ದೇಶಕ್ಕೆ ಸಂಸ್ಕೃತಿ ವಿಭಿನ್ನವಾಗಿದೆ, ಆಯಿತಾ? ಬರೀ ದೇಶದಿಂದ ಅಲ್ಲ, ಒಂದು ರಾಜ್ಯದಿಂದ ರಾಜ್ಯಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಬರೀ ರಾಜ್ಯ ಅಲ್ಲ, ಈಗ ನಮ್ಮ ಕರ್ನಾಟಕನೇ ತಗೊಳ್ಳೋಣ. ರಾಯಚೂರಲ್ಲಿ ಮಾತಾಡೋ ಭಾಷೆನೇ ಬೇರೆ, ಮಂಡ್ಯದಲ್ಲಿ ಮಾತಾಡೋ ಭಾಷೆನೇ ಬೇರೆ, ಬ್ಯಾಂಗ್ಳೂರಲ್ಲಿ ಮಾತಾಡೋ ಭಾಷೆನೇ ಬೇರೆ ಅಲ್ವಾ? ಅವರ ಊಟದ ಪದ್ಧತಿನೇ ಬೇರೆ, ನಮ್ಮ ಊಟದ ಪದ್ಧತಿನೇ ಬೇರೆ, ಅವರ ನೇಚರೇ ಬೇರೆ, ನಮ್ಮ ನೇಚರೇ ಬೇರೆ, ಅವ್ರ ವೆದರೇ ಬೇರೆ, ನಮ್ಮ ವೆದರೇ ಬೇರೆ. ನಮ್ಮ ಕರ್ನಾಟಕ ಅನ್ನೋ ಒಂದು ರಾಜ್ಯದಲ್ಲೇ ಇಷ್ಟು ವಿಭಿನ್ನತೆ ಇರಬೇಕಾದ್ರೆ ಇನ್ನು ದೇಶಗಳಲ್ಲಿ ಎಷ್ಟಿರಬೇಕು, ಹೊರಗಡೆನೇ ಎಷ್ಟಿರಬೇಕಾದ್ರೆ ಮನುಷ್ಯನ ಒಳಗಡೆ ಎಷ್ಟು ವಿಭಿನ್ನತೆ ಇರಬೇಕು.
ಭೂಮಿಯ ಒಳಗಡೆ ಬೇರುಗಳಲ್ಲೂ ಕೂಡ ಲಕ್ಷಾಂತರ ಜೀವಿಗಳು ಫೈಟ್ ಮಾಡ್ತಾ ಇರುತ್ತಂತೆ. ಲಕ್ಷಾಂತರ ಜೀವಿಗಳು ಸಾಯತ್ತಂತೆ, ಲಕ್ಷಾಂತರ ಜೀವಿಗಳು ಹುಟ್ಟತ್ತಂತೆ, ಯುದ್ಧಗಳು ನಡೀತಾನೆ ಇರುತ್ತಂತೆ. ಅಂದರೆ ನಮ್ಮೊಳಗಡೆ ಎಲ್ಲಿವರೆಗೂ ನಾವು ಯುದ್ಧಗಳನ್ನು ನಡೆಸ್ತಾ ಇರ್ತೀವಿ ನಮ್ಮ ಉಳಿವಿಗಾಗಿ, ಅಲ್ಲಿವರೆಗೂ ಯುದ್ಧ ಮಾಡ್ತಾನೆ ಇರಬೇಕಾಗತ್ತೆ. ಈಗ ನೀವು ಯೋಚನೆ ಮಾಡಿ, ಪ್ರೀತಿಯಿಂದ ನಾವು ಗೆಲ್ಲಬೇಕಾ ಅಥವಾ ಆಯುಧಗಳನ್ನು ಇಟ್ಕೊಂಡು ಗೆಲ್ಲಬೇಕಾ? ಆಯುಧಗಳನ್ನು ಇಟ್ಕೊಂಡು ಗೆಲ್ಲೋದಾದರೆ ಮತ್ತೆ ಆಯುಧನೇ ನನಗೆ ವಾಪಸ್ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಪ್ರೀತಿಯಿಂದ ಗೆಲ್ಲೋದಾದರೆ ಪ್ರೀತಿ ನಮಗೆ ರಿಟರ್ನ್ ಬರುತ್ತೆ ಅಂತ ತಿಳ್ಕೊಳ್ಳಿ. ಸೊ ಯಾವ ಸಮಯದಲ್ಲಿ ಆಯುಧಗಳನ್ನ ಬಳಸಬೇಕು, ಯಾವಾಗಲೂ ಪ್ರೀತಿಯನ್ನು ಹೇಗೆ ಬಳಸಬೇಕು ಅನ್ನೋದನ್ನು ತಿಳ್ಕೊಳ್ಳೋ ಅಂಥ ಬುದ್ಧಿವಂತಿಕೆ ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. Thank you.